ಎಸ್ ಬಿ ಅವ್ರು ಹೇಳಿದ್ದು ಸುಳ್ಳು ಸರ್, ಮೊದಲನೇ ಮಾತು. ಎಫ್ ಸಿ ಎಸ್ ಬಿ ಅವ್ರು ಹೇಳಿದ್ದು ಸುಳ್ಳು. ನನ್ನ ಮಗನ ಕಿರಿಕಿರಿ ಕೊಟ್ಟಿದ್ರ, ಅವ್ರು ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ ಹೋಗಿ? ಅದನ್ನ ಎಸ್ ಬಿ ಅವ್ರಿಗೆ ನಾನು ಪ್ರಶ್ನೆ ಮಾಡ್ತೀನಿ. ಆಮೇಲೆ ಫೋನ್ ಮುಖಾಂತರ ಏನಿದೆ ಅದು ತಮ್ಮ ತಲೆ ಇಟ್ಕೊಂಡ್ರಲ್ಲ, ನನ್ನ ಮಗನ ಫೋನ್ ಎರಡು ಅವ್ರ ಕಡೆ ಇದ್ದವು, ಅದೆಲ್ಲ ತೆಗಿಲಿ ಅವರು, ಆಳವಾಗಿ ಇಳೀಲಿ, ತನಿಖೆ ಮಾಡಲಿ. ತನಿಖೆ ಮಾಡಿದ್ರೆ ಯಾ ತನಿಖೆ ಮಾಡಲಾರ್ದೆ ಯಾಕೆ ತಿಳಿಸಿದ್ರು ಅವರು? ಏನು ಪ್ರೂಫ್ ಕೊಟ್ಟಾರಾ? ನಿಮ್ಮ ಮಾಧ್ಯಮದವ್ರು ಏನೋ ಪ್ರೂಫ್ ಕೊಟ್ರ? ನಾನು ನಾನು ಕಂಪ್ಲೇಂಟ್ ಕೇಸ್ ಮಾಡಿದ ಏನು ಕ ಪ್ರೂಫ್ ಕೊಟ್ರ ನನ್ನ ಕೈಯಾಗ ಅವರು? ಏಕ್ದಮ್ ನಿನ್ನ ಮಗ ಟಾರ್ಚರ್ ಕೊಡ್ತಿದ್ದ ಅಂತಂದಿದ್ರೆ ನಾವು ಕಂಪ್ಲೇಂಟ್ ಕೊಡುವಾಗ ಹೇಳ್ಬೋದಿತ್ತಲ್ಲ, ಹಿಂಗಾಗೈತಪ್ಪ ಅಂತ ತಿಳಿಸ್ಬೋದಿತ್ತು. ತಿಳಿಸಿಲ್ಲ ಅವರು.
ಆಮೇಲೆ ಇಬ್ಬರು ಪರಸ್ಪರ ಒಪ್ಪಿ ಎಷ್ಟು ತಿಂಗಳು ಹೋಗಿದ್ರು ಸರ್ ಹೊರಗಡೆ ಅವರು?
ಹೊರಗಡೆ ಹೋಗಿಲ್ಲ ಸರ್, ಹೋಗಿಲ್ಲ ರೀ, ಹೊರಗಡೆ ಹೋಗಿಲ್ಲ.
ಅಲ್ಲ, ಅವಾಗ ಅಲ್ಲಿ ರಾಜಿ ಮಾಡೋ ಮುಂಚೆ.
ರಾಜಿ ಮಾಡಿ ಮಧ್ಯೆ ಅವತ್ತೇ ಸರ್, ಅವತ್ತೇ ಸುಮ್ಮನೆ ಬಂದಿರ್ತಾರಲ್ಲ ಸರ್ ಜೊತೆಗೆ, ಹಿಂಗೆ ಬಂದಾಗ ಅದು ರಾಜಿ ಮಾಡಿಸಿದ್ದು.
ಅವತ್ತೇ ಕರ್ಕೊಂಬಂದಿರ.
ಅವ್ರೇನು ಓಡೋಗಿಲ್ಲ
ಈಗ ಒಂದ್ ಕಡೆ ಇದು ರಾಜಕಾರಣ ಅನ್ಸಕತ್ತ ಒಟ್ಟಾರೆ ಪ್ರಕರಣ.
ನೋಡಿ ಸರ್. ನಮ್ಮ ಎಲ್ಲ ರಾಜಕೀಯ ಒಳಗೆ ನಮ್ಮ ಸಮಾಜದವ್ರು ಇದ್ದಾರೆ, ಬರ್ತಾರ ಹೋಗ್ತಾರ, ಅದಕ್ಕೆ ನನ್ನ ತಪ್ಪಿಲ್ಲ. ಮಾತಾಡಿ ಅವರು, ಅವ್ರ ಅಭಿಪ್ರಾಯ ಹೇಳ್ಕೊಂತಾರೆ, ನನ್ನ ಅಭಿಪ್ರಾಯ ನಾ ಹೇಳ್ತೀನಿ
ಅಲ್ಲ, ಈಗ ಲಾಸ್ಟಿಗೆ ಕೊಲೆ ಆಗ ಮುಂಚೆ ಅವ ನಿಮ್ಮ ಹುಡುಗ ಫೋನ್ ಮಾಡಿತ್ತು, ಫೋನ್ ಮಾಡಿ ಕರ್ಸ್ಕೊಂಡು ನೋಡಿದ್ದಾರೆ ಅಂತೇಳಿ.
ಸರ್. ರೀಪ್ಲ್ಯಾನ್ ಮಾಡಿ ಹೊಡೆದಾರ, ನೂರಕ್ಕೆ ನೂರು ಸತ್ಯ ಇದು. ಎಸ್ ಬಿ ಅವ್ರು ಆಳವಾಗಿ ಇಳೀಲಿ, ಏನು ತನಿಖೆ ಅನ್ನೋದು ಗೊತ್ತಾಗತ್ತಿ. ನಾಲ್ಕು ಜನ ಆದವರು, ಎಂಟು ಜನ ಆದವರು, ಅದರಿಂದ ನೂರು ಜನ ಇದ್ದರೆ ಅವ್ರಿಗೆ ಶಿಕ್ಷೆ ಆಗ್ಬೇಕನ್ನೋದು ನನ್ನ ಕೇಳ್ಕೊಂತ.
ಅಲ್ಲ, ನೀವೊಂದು ಆಗ್ರಹ ಮಾಡಿದ್ರಿ ಸರ್ ಈಗ ಏನಂದ್ರೆ, ಇಲ್ಲ ಆ ಹುಡುಗಿನೂ ಕೂಡ ತನಿಖೆ ಮಾಡಬೇಕು, ಆ ಹುಡುಗಿನ ಕರೆಸ್ಬೇಕು.
ತನಿಖೆ ಮಾಡ್ಬೇಕು ಸರ್, ಮಾಡಿದ್ರೆ ನಾ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ ಹೋಗಿ.
ಯಾರು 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 ತನಿಖೆ ಮಾಡಬೇಕು?
ಎಸ್ ಬಿ ಅವರು ಆ ಹುಡುಗಿ ವಿಚಾರಣೆ ಮಾಡ್ಬೇಕು ರೀ, ಕರೆಸಿ.
ಅಲ್ಲ, ಯಾರನ್ನ ವಿಚಾರಣೆ ಮಾಡಬೇಕು?
ವಿಚಾರಣೆ ಮಾಡಲಿಲ್ಲ ಅಂದ್ರೆ ಮತ್ತೆ ಆಕೆ ಎಲ್ಲ ಮಾಡಿದ್ದಿದ್ದು. ಫೋನ್ ಲೀಡ್ಸ್ ತೆಗೀರಿ, ಗೊತ್ತಾಕತಿ.
ಸಂಪರ್ಕ ಇದ್ರೆ ಅವ್ರ ಅಂದ್ರೆ ಕಾಂಟ್ಯಾಕ್ಟ್ ಅಂದ್ರೆ ಇದ್ರ.
ಸಂಪ ಕಾಂಟ್ಯಾಕ್ಟ್ ಇತ್ತು ಸರ್, ದೂರ ಮಾಡ್ಯಾರಂದ್ರು ಒಳಗಿಂದ ಫೋನ್ ಒಳಗೆ ಕಾಂಟ್ಯಾಕ್ಟ್ ಐತೆ ಐತೆ ಅದು.
ಓಕೆ. ರೈಟ್.